ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಟ್ರೋಫಿಯನ್ನು ಗೆದ್ದಂತಹ ಕ್ಯಾಂಡಿಡೇಟ್ ಅಂದರೆ ಅದು ಕಾರ್ತಿಕ್ ಅವರು, ನಿಮ್ಗಾಗಲೇ ಗೊತ್ತು. ಸೊ ಕಾರ್ತಿಕ್ ಅವರಿಗೆ ಬ್ರೀಜಾ ಕಾರ್ ಸಿಕ್ಕಿದೆ, 50 ಲಕ್ಷ ಸಿಕ್ಕಿದೆ, ಬೌನ್ಸ್ ಅವರ ಕಡೆಯಿಂದ ಬೈಕು ಕೂಡ ಸಿಕ್ಕಿದೆ. ಸೊ ಈಗ ಅವರು ಆ ದುಡ್ಡನ್ನೆಲ್ಲ ಇಟ್ಕೊಂಡು ಏನು ಮಾಡ್ತಾರೆ, ಹಾಗೆ ಕಾರ್ತಿಕ್ ಅವರ ಫಸ್ಟ್ ರಿಯಾಕ್ಷನ್ ಏನಾಗಿತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಕಾರ್ತಿಕ್ ಅವರು ಹೊರಗಡೆ ಬಂದ ತಕ್ಷಣ ಅವರ ಒಂದು ರಿಯಾಕ್ಷನ್ ಏನಿತ್ತು ಅಂದರೆ, ಇಡೀ ಕರ್ನಾಟಕದ ಜನರಿಗೆ ಅವರು ಥ್ಯಾಂಕ್ಸನ್ನು ಹೇಳ್ತಾರೆ, ಹಾಗೆ ಅವರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಥ್ಯಾಂಕ್ಸನ್ನು ಹೇಳ್ತಾರೆ. ಇದರ ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ನಡೆದಂತಹ ಕೈ ಘಟನೆಗಳು ಹಾಗೆ ಸಿಹಿ ಘಟನೆಗಳನ್ನು ಅವರು ಹಂಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವರು ಅನುಭವಿಸಿದಂತಹ ಕಷ್ಟಗಳನ್ನು ಹೇಳ್ಕೊಳ್ತಾರೆ. ಆದರೆ ಅದನ್ನು ಮತ್ತೆ ನಾನು ನೆನಪಿಸ್ಕೊಳ್ಬಾರ್ದು ಅಂತೇಳಿ ಅದನ್ನು ಅಲ್ಲಿಗೆ ನಾನು ಬಿಟ್ಟು ಬಂದಿದ್ದೀನಿ, ಯಾವ್ದಾದ್ರು ಒಂದು ಒಳ್ಳೆ ವಿಚಾರವನ್ನು ಮಾತನಾಡೋಣ ಅಂತೇಳಿ ಖಾಸಗಿ ವಾಹಿನಿಯಲ್ಲಿ ಒಂದು ಇಂಟರ್ವ್ಯೂವನ್ನು ಕೊಡ್ತಾರೆ. ಪ್ರತಿಯೊಂದು ಡೇನೂ ಕೂಡ ಅವರಿಗೆ ಕಷ್ಟ ಆಗ್ತಾಯಿತ್ತು. ಆದರೆ ಎಲ್ಲರೂ ಕೂಡ ಹೇಳ್ತಾ ಇದ್ರಿ ಕಾರ್ತಿಕ್ ಅವರು ಡಿಸರ್ವ್ ಕ್ಯಾಂಡಿಡೇಟ್ ಅಲ್ಲ ಅಂತೇಳಿ, ವಿನಯ್ ಅವ್ರು ಗೆಲ್ಲಬೇಕಾಗಿತ್ತು ಅಥವಾ ಸಂಗೀತ ಅವ್ರು ಗೆಲ್ಲಬೇಕಾಗಿತ್ತು ಅಂತ. ಅದೇ ವಿನಯವರ ಬಾಯಲ್ಲೇ ಈ ಒಂದು ಮಾತನ್ನು ಕೇಳಿದಾಗ ನನ್ನ ಗೆಳೆಯ ಹಾಗೆ ನನ್ನ ಏರಿಯಾಗೆ ಕಪ್ಪು ಬರಬೇಕಾಗಿತ್ತು, ಅದು ಬಂದಿದೆ. ಜೊತೆಗೆ is A deserve candidate, comedy ಮಾಡೋದಾಗಿರ್ಬೋದು, entertainment ಮಾಡೋದಾಗಿರ್ಬೋದು, ಅಥವಾ ಪ್ರತಿಯೊಂದು ಸೆಕ್ಟರಲ್ಲೂ ಕೂಡ ತುಂಬ ತೊಡಗಿಸ್ಕೊಂಡಿದ್ದ. ಸೊ ಅವರಿಗೆ ಅದು ಸಿಗಬೇಕಾಗಿತ್ತು, ಅವರಿಗೆ ಸಿಕ್ಕಿದೆ ಅಂತಲೂ ಕೂಡ ಖುಷಿಯಿಂದ ಹೇಳ್ಕೊಳ್ತಾರೆ. ಈಗಾಗಲೇ ಕಾರ್ತಿಕ್ ಅವರು ಮನೆ ಕಟ್ಟುವ ಯೋಜನೆಯಲ್ಲಿದ್ದಾರೆ, ನಮ್ಮ ತಾಯಿಗೆ ಒಂದು ಮನೆ ಕಟ್ಟಬೇಕು ಅಂತೇಳಿ ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ಕಾರ್ತಿಕ್ ಅವರಿಗೆ ಬ್ಯಾಕ್ ಟು ಬ್ಯಾಕ್ ಇವಾಗ ಆಫರ್ಗಳು ಬಂದಿದೆ, ಸಿನಿಮಾ ಆಫರ್ಗಳು, ಸೀರಿಯಲ್ ಆಫರ್ಗಳು, ಹಾಗೆ ಅಡ್ವರ್ಟೈಸ್ಮೆಂಟ್ ಆಫರ್ಸ್ಗಳು ಸಿಕ್ಕಾಪಟ್ಟೆ ಬರ್ತಾ ಇದೆ. ಕಾರ್ತಿಕ್ ಅವ್ರನ್ನ ಇನ್ನೂ ಒಂದು 6 ತಿಂಗಳು ಹಿಡಿದು ನಿಲ್ಲಿಸೋರಿಲ್ಲ, ಅಷ್ಟು ಬ್ಯುಸಿಯಾಗಿರ್ತಾರೆ. ಎಲ್ಲ ಪ್ರಮೋಷನಲ್ಸ್ ವೀಡಿಯೋಸ್ಗಳು ಬರ್ತಾ ಇದೆ ಇವಾಗ ಕಾರ್ತಿಕ್ ಅವ್ರದ್ದು ಜಿಮ್ ಆಗಿರ್ಬೋದು, ಅವರ ಒಂದು ಫಿಟ್ನೆಸ್ಸು, ಇದನ್ನೆಲ್ಲದೂ ಕೂಡ ಅವರಿಗೆ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಪೇಮೆಂಟ್ ಬರ್ತಾ ಇದೆ. ಅವರು ಏನು ಮನೆಯನ್ನು ಕಟ್ಟಬೇಕು ಅಂತ ಅಂದ್ಕೊಂಡಿದ್ರು, ಅದಕ್ಕೆ ಕೇವಲ 50 ಲಕ್ಷ ಸಾಲೋದಿಲ್ಲ. ಅಂದರೆ ನಮ್ಮಂಥ ಬಡವರಿಗೆ, ನಾವು ಹಳ್ಳಿಲಿರೋರು, ನಾವು ಆರಾಮಾಗಿ ಆ ಒಂದು 50 ಲಕ್ಷದಲ್ಲಿ ಆರಾಮಾಗಿ ಜೀವನನೇ ಮಾಡ್ಬೋದು. ಆದರೆ ಈ ಒಂದು ಬೆಂಗಳೂರು ಸಿಟಿನಲ್ಲಿ ಇರುವಂತಹ ಟೈಮ್ನಲ್ಲಿ ಸೊ ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಬರೀ ಒಂದು 30-40 ಸೈಟ್ ತೊಗೊಳ್ಳೋದಕ್ಕೇ ಅವರು ಅಷ್ಟು ಹೇಳ್ತಾರೆ. ಸೊ ಹಾಗಾಗಿ ಈ ಒಂದು ಅಡ್ವರ್ಟೈಸ್ಮೆಂಟು ಫಿಲ್ಮು ಬರೋದ್ರಲ್ಲಿ ಅವರು ಡೆಫಿನೆಟ್ಲಿ ಮನೆ ಕಟ್ಟಿಸ್ತಾರೆ ಅಂತ ಹೇಳ್ಬೋದು. ಸದ್ಯ ಅವರ ಒಂದು ಫ್ಯಾಮಿಲಿ ಜೊತೆಗೆ ಟೈಮನ್ನು ಸ್ಪೆಂಡ್ ಮಾಡಲಿ ಅಂತ ಹೇಳ್ತಾ ಕಾರ್ತಿಕ್ ಅವರಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.